ಗುರುದೇವೋಮಯ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆರಾಧ್ಯ ಗುರುಗಳಾದಂತಹ ಭಗೀರಥನ ಸ್ಮರಣೆ ಮಾಡಿಕೊಂಡು ಭಗೀರಥ ಪೀಠದ ಪುರುಷೋತ್ತಮಾನಂದ ಸ್ವಾಮೀಜಿ ಸಂಸ್ಥಾನ ಮಠ ಹೊಸದುರ್ಗ ಇದೇ ಇಪ್ಪತ್ತೈದನೇ ತಾರೀಕಿನಲ್ಲಿ ಇಪ್ಪತ್ತೈದನೇ ತಾರೀಕು ದಿನಾಂಕ ದಿನಾಂಕದಂದು ಭಗೀರಥ ಪೀಠದ ಪುರುಷೋತ್ತಮಾನಂದ ಸ್ವಾಮೀಜಿಯವರು ಇಡೀ ಕರ್ನಾಟಕದಾದ್ಯಂತ ಆ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಗೆ ಎಲ್ಲ ಕರ್ನಾಟಕ ಜನತೆ, ನಮ್ಮ ಉಪ್ಪಾರ ಸಮಾಜದವರು ಬಂದು ಪಾಲ್ಗೊಳ್ಳಬೇಕು. ಹಾಗೇನೆ ಈ ಎಲ್ಲ ಉಪ್ಪಾರ ಸಮಾಜದವರು ಈಗ ಕರ್ನಾಟಕ ಸರ್ಕಾರ ಜಾತಿ ಗಣತಿಯನ್ನ ನಡೆಸ್ತಾ ಇದೆ. ಆ ಜಾತಿ ಗಣತಿಯ ಸಲುವಾಗಿ ಸ್ವಾಮೀಜಿಯವರ ಆ, ಸಭೆಯನ್ನು ಕರೆದಿದ್ದಾರೆ. ಗೋಕಾಕ್ ತಾಲೂಕದ ಉಪ್ಪಾರ ಸಮಾಜದ ತಾಲೂಕು ಅಧ್ಯಕ್ಷರಾದಂಥ ಚಿಪ್ಪತರ್ನ ಜಕ್ಪಾಳ್ ಅವರೇ ಹಾಗೂ ವಿಶಾಲ್ ಗುಡೇನವ್ರವರೇ, ಮಾಯಪ್ಪನ ತಹಸೀಲ್ದಾರ್ ಅವರೇ ಹಾಗೂ ಹಿರಿಯರಂತ ಲಕ್ಕಪ್ಪನ ತಹಸೀಲ್ದಾರ್ ಅವರೇ, ಮಾರುತಿ ಜಡೇನವರವರೇ ಹಾಗೂ ಗಣಪತಿ ಅವರೇ ಹಾಗೂ ಆಗಮಿಸಿದಂತ ಕುರೇರ್ ಅವರೇ, ಇಲ್ಲಿ ಎಲ್ಲ ಬಾಂಧವರು, ಸಮಾಜ ಬಾಂಧವರ ಈಗ ಸ್ವಾಗತ ಮಾಡಿಕೊಂಡು ಈಗ ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಗೋಕಾಕ್ ತಾಲೂಕು ಅಧ್ಯಕ್ಷರಾದಂಥ ಜಕ್ಪಾಳನವರು ಮಾತನಾಡಿದ್ದಾರೆ.
ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ. ನನ್ನ ಆತ್ಮೀಯ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಭಗೀರಥ ಉಪ್ಪಾರ ಸಂಘದ ತಾಲೂಕಾ ಮಟ್ಟದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಗೂ ಹಿರಿಯರು ಇಲ್ಲಿ ನಾವೆಲ್ಲ ಕೂಡಿದ್ದೀವಿ. ಮುಖ್ಯವಾಗಿ ತುರ್ತಾಗಿ ಇವತ್ತಿನ ಸಭೆಯನ್ನ ನಾವು ಕರೆದಂತ ಉದ್ದೇಶ, ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮೀಜಿಯವರು, ಭಗೀರಥ ಪೀಠ ಹೊಸದುರ್ಗ ಅವರು ನಮಗೆ ನಿರ್ದೇಶನ ಮಾಡಿದ್ದಾರೆ. ಏನು ಅಂತಂದ್ರೆ, ಕರ್ನಾಟಕ ಘನ ಸರ್ಕಾರ ನಾಳೆ ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡ್ ಸಾವಿರ ಇಪ್ಪತ್ತೈದರಿಂದ ಅಕ್ಟೋಬರ್ ಏಳನೇ ತಾರೀಕಿನವರೆಗೆ ಕರ್ನಾಟಕದ ತುಂಬೆಲ್ಲ ಪ್ರತಿ ಮನೆ ಮನೆಗೆ ಹೋಗಿ ಜಾತಿ ಗಣತಿಯನ್ನ ಮಾಡಲಿದ್ದಾರೆ. ಕಾರಣ, ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮೆಲ್ಲ ಉಪ್ಪಾರ ಸಮಾಜ ಬಾಂಧವರು ತಮ್ಮ ತಮ್ಮ ಮನೆಗೆ ಬಂದಾಗ ತಮ್ಮ ಜಾತಿಯನ್ನ ಕೇಳಿದಾಗ ಎಲ್ಲರೂ ತಮ್ಮ ಜಾತಿ ಒಂದೇ ಉಪ್ಪಾರ ಅಂತ ದಾಖಲು ಮಾಡಬೇಕು. ಜಾತಿ ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿ ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿಯನ್ನ ಉಪ್ಪಾರ ಅಂತ ದಾಖಲು ಮಾಡಬೇಕು. ಯಾವುದೇ ಉಪಜಾತಿಗಳನ್ನ ತಮ್ಮ ತಲೆಯಲ್ಲಿ ಇಟ್ಕೊಂಡ್ ಕಿಶಿಂದ ಗೊಂದಲ ಮಾಡ್ಕೊಳ್ಬಾರ್ದು ಹಾಗೂ ಯಾವುದೇ ಉಪಜಾತಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ನೇರವಾಗಿ ತಮ್ಮ ಜಾತಿಯನ್ನ ಉಪ್ಪಾರ ಅಂತ ಕಿಶಿಂದ ಒಂಬತ್ತನೇ ಕಾಲಂನಲ್ಲಿ ದಾಖಲು ಮಾಡಬೇಕು ಅಂತ ಕಿಶಿಂದ ನಾವು ನಮ್ಮ ಸಮಾಜದ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಎಲ್ಲಾ ಉಪ್ಪಾರ ಸಮಾಜ ಬಾಂಧವರಿಗೆ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊತಾ ಇದೀವಿ. ಅದರ ಜೊತೆಗೆ ಜಾತಿ ಗಣತಿ ಮಾಡಲು ಬಂದಾಗ ನಮ್ಮ ಕುಟುಂಬಗಳ ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕ, ಧಾರ್ಮಿಕ ವಿಷಯಗಳು ಸಹಿತ ಅಲ್ಲಿ ದಾಖಲು ಮಾಡಲಿದ್ದಾರೆ. ತಮಗ ಎಷ್ಟು ಶಕ್ತಿ ಅದ, ತಮಗೆ ಎಷ್ಟು ತಿಳುವಳಿಕೆ ಅದ, ಆ ವಿಚಾರಗಳನ್ನ ಸಹಿತ ಅವರು ಅಲ್ಲಿ ಕೇಳಿದ್ದಾರೆ. ನೀವು ನಿಮಗೆ ತಿಳಿದ ಮಟ್ಟಿಗೆ ಎಲ್ಲಾ ವಿಚಾರಗಳನ್ನ ಶೈಕ್ಷಣಿಕವಾಯಿತು, ಆರ್ಥಿಕವಾಗಿ ಆಯಿತು ಹಾಗೂ ಸಾಮಾಜಿಕವಾಯಿತು, ಸಮಾಜದಲ್ಲಿ ನಮ್ಮ ಘನತೆ ಗೌರವ ಯಾವ ಮಟ್ಟದಲ್ಲಿ ಇದೆ ಅಂತ ನಾವು ತೋರಿಸ್ಕೊಡ್ಬೇಕಾಗಿದೆ. ಆ ಕಾರಣ ನಮ್ಮ ಎಲ್ಲಾ ವಿಚಾರಗಳನ್ನು ನಾವು ಅಲ್ಲಿ ಹೇಳ್ಕೊಡ್ಲಿಕ್ಕೆ ನಾವು ಇಷ್ಟಪಡಬೇಕು. ಅದಕ್ಕೆ ಯಾವುದೇ ಮುಜುಗರ ಮಾಡ್ಕೋಬಾರ್ದು. ನಮ್ಮ ಸಮಾಜದ ಒಂದು ಅಂಕಿ ಸಂಖ್ಯೆಯನ್ನ ನಾವು ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆಯಲ್ಲಿ ನಾವಿದೀವಿ, ನಿಖರವಾದಂತ ಒಂದು ಅಂಕಿ ಸಂಖ್ಯೆಯನ್ನ ನಾವು ಇವತ್ತು ಕಂಡ್ಕೊಳ್ಳುವಂತ ಒಂದು ಅವಕಾಶ ನಮಗೆ ಸಿಕ್ಕದ. ಈ ಹಿಂದೆ ಮಾಡಿದಂತಹ ಜಾತಿ ಗಣತಿಯಲ್ಲಿ ಕರ್ನಾಟಕದಲ್ಲಿ ಉಪ್ಪಾರ ಸಮಾಜದ ಜನಸಂಖ್ಯೆ ಬಹಳ ಅತಿ ಕಡಿಮೆ ಮಟ್ಟದಲ್ಲಿ ಸರ್ಕಾರ ತೋರಿಸ್ಕೊಟ್ಟಿತ್ತು. ಇದರಲ್ಲಿ ಬಹಳಷ್ಟು ಲೋಪ ದೋಷಗಳಾಗಿದೆ ಅನ್ನುವಂಥ ವಿಚಾರ ಸಹಿತ ಸ್ವಾಮೀಜಿಯವರ ಜೊತೆಗೆ ಸಮಾಜ ಬಾಂಧವರಿಗೂ ಸಹಿತ ಇದು ಗೊತ್ತಾಗಿದೆ. ಆ ಕಾರಣ ನಾವು ಇದಕ್ಕೆ ಅವಕಾಶ ಕೊಡದೆ ನಮ್ಮ ಸಮಾಜದ ಬಾಂಧವರು ಪ್ರತಿ ಮನೆ ಮನೆಗೆ ಬಂದಾಗ ಸಮಾಜದ ಪ್ರತಿಯೊಂದು ಕುಟುಂಬದ ಮುಖ್ಯಸ್ಥರು ತಮ್ಮ ಜಾತಿ ಕಾಲಂನಲ್ಲಿ ಒಂಬತ್ತು ಇದರಲ್ಲಿ ಉಪ್ಪಾರ ಅಂತ ಹೇಳಿ ನಮೂದಿಸಬೇಕಂತ ತಕ್ಷಣ ಪೂಜ್ಯ ಸ್ವಾಮೀಜಿಯವರು ಹಾಗೂ ರಾಜ್ಯ ಉಪ್ಪಾರ ಸಂಘ, ಬೆಳಗಾವಿ ಜಿಲ್ಲಾ ಉಪ್ಪಾರ ಸಂಘ, ಗೋಕಾಕ್ ತಾಲೂಕಾ ಮೂಡಿ ತಾಲೂಕು ಉಪ್ಪಾರ ಸಂಘ ಇವತ್ತು ವಿನಂತಿ ಮಾಡಿಕೊಂಡದ. ಅದು ದಯವಿಟ್ಟು ಎಲ್ಲರೂ ಇವತ್ತ ಸಮಾಜ ಬಾಂಧವರು ಆ ರೀತಿಯಾಗಿ ಇವತ್ತ ಎಲ್ಲಾ ಜಾತಿ ಗಣತಿಯಲ್ಲಿ ನಮೂದಿ ಮಾಡ್ಬೇಕು ಅಂತ ತಕ್ಷಣ ಮತ್ತೊಮ್ಮೆ ವಿನಂತಿ ಪೂರ್ವಕವಾಗಿ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದಾರೆ.
ಇನ್ನು ಮುಂದೆ ಬರುವ ದಿನಾಂಕ ಇಪ್ಪತ್ತೈದರಂದು ಹೊಸದುರ್ಗ ಭಗೀರಥ ಗುರುಪೀಠದ ಶ್ರೀ ಭಗೀರಥ ಧಾರ್ಮಿಕ ಟ್ರಸ್ಟಿನ ಜನರಲ್ ಮೀಟಿಂಗ್ ಜನರಲ್ ಮೀಟಿಂಗ್ ಇರೋದರಿಂದ ಅಲ್ಲಿ ರಾಜ್ಯದ ತುಂಬಲಿರ್ತಕ್ಕಂಥ ಸದಸ್ಯರು ಹಾಗೂ ಹಿರಿಯರು ಹಾಗೂ ಧಾರ್ಮಿಕ ಟ್ರಸ್ಟಿನ ಮೆಂಬರು ಸಹಿತ ಅಲ್ಲಿ ಭಾಗವಹಿಸಬೇಕು. ಆಮೇಲೆ ಅಲ್ಲಿ ನಡೀತಕ್ಕಂಥ ಎಲ್ಲಾ ಚರ್ಚೆ ಸಮಾಜದ ವಿಷಯ ಆಯಿತು, ಧಾರ್ಮಿಕ ಟ್ರಸ್ಟಿನ ವಿಚಾರ ಆಯಿತು, ಎಲ್ಲಾ ವಿಚಾರಗಳನ್ನ ಇವತ್ತ ಕೂಲಂಕಷವಾಗಿ ಚರ್ಚೆ ಮಾಡಿ ಅಲ್ಲಿ ನಡೀತಕ್ಕಂಥ ಸಭೆಗೆ ತಾವೆಲ್ಲ ಹಾಜರಿರ್ಬೇಕಂತ ವಿಷಯದಿಂದ ಕೇಳ್ಕೊತಾ ಇದೀವಿ. ಅದರ ಜೊತೆಗೆ ಮುಖ್ಯವಾದಂತ ವಿಷಯ, ನಮಗೆ ಮೀಸಲಾತಿ ಸಿಗ್ಬೇಕಂತ ಹೇಳಿ ನಾವೇನು ಬಹಳ ದಿವಸದಿಂದ ಏನು ಹೋರಾಟ ಮಾಡ್ತಾ ಇದೀವಿ, ಆ ಹೋರಾಟಕ್ಕ ನಾವೆಲ್ಲರೂ ಇವತ್ತು ಕೈ ಜೋಡಿಸ್ಬೇಕಾಗೈತಿ. ರಾಜ್ಯದ ಪ್ರತಿ ಮೂಲೆ ಮೂಲೆ ಇರ್ತಕ್ಕಂಥ ಉಪ್ಪಾರ ಬಾಂಧವರು ಸಹಿತ ಕೈ ಜೋಡಿಸ್ಬೇಕಾಗೈತಿ. ಕಾರಣ ನಾವು ಎಲ್ಲರೂ ಇವತ್ತ ಒಕ್ಕೊರಲಿಂದ ಈ ಒಂದು ಅವಕಾಶವನ್ನ ನಾವು ಕಳ್ಕೊಳ್ಬಾರ್ದು. ಯಾಕಪ್ಪ ಅಂದ್ರೆ ನಮ್ಮ ಜನಸಂಖ್ಯೆ ಎಷ್ಟು ಪ್ರಮಾಣದಲ್ಲಿ ಇವತ್ತು ಕರ್ನಾಟಕದಲ್ಲಿ ಐತಿ ಅಂತ ಹೇಳಿ ತೋರಿಸ್ಕೊಟ್ರಪ್ಪ ಅಂದ್ರ ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಸಿಗಬೇಕಾದಂತ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಕೈತಿ. ಸರ್ಕಾರದ ಮೇಲೆ ನಾವು ಇವತ್ತ ಒತ್ತಾಯ ಮಾಡ್ಲಿಕ್ಕೆ ಅನುಕೂಲ ಆಕೈತಿ, ಒತ್ತಡ ಹೇರ್ಲಿಕ್ಕೆ ಅನುಕೂಲ ಆಕೈತಿ. ಆ ಕಾರಣಕ್ಕ ನಮ್ಮ ಜನಸಂಖ್ಯೆಯ ಪ್ರಮಾಣವನ್ನು ಇವತ್ತು ಸರ್ಕಾರ ಇವತ್ತು ಕಣ್ತೆರೆದು ನೋಡ್ಬೇಕು. ಎಷ್ಟು ಪ್ರಮಾಣದಲ್ಲಿ ಇವತ್ತು ಉಪ್ಪಾರ ಸಮಾಜದ ಜನಸಂಖ್ಯೆ ಇವತ್ತು ಕರ್ನಾಟಕದಲ್ಲಿ ಐತೆ ಅನ್ನತಕ್ಕಂಥ ವಿಚಾರ ಸರ್ಕಾರ ಗೊತ್ತಾಗಬೇಕು. ಅಂದಾಗ ಮಾತ್ರ ಈಗಾಗಲೇ ನಮ್ದು ಇವತ್ತ ಡಾಕ್ಟರ್ ಮೇತ್ರೆಯವರ ನೇತೃತ್ವದಲ್ಲಿ ಏನೋ ಒಂದು ಅಧ್ಯಯನ ಇದಾಗಿದಲ್ಲ, ಕುಲಶಾಸ್ತ್ರೀಯ ಅಧ್ಯಯನ ಆಗ್ಯದಲ್ಲ, ಆ ಕುಲಶಾಸ್ತ್ರೀಯ ಅಧ್ಯಯನ ಇವತ್ತ ರಾಜ್ಯ ಸರ್ಕಾರದ ಶಿಫಾರಸಾಗಿ ಕೇಂದ್ರಕ್ಕೆ ಇವತ್ತು ಅನುಮೋದನೆಗೆ ಹೋಗ್ಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಇವತ್ತ ಏನೊಂದು ಈ ಜಾತಿ ಜನತೆ ಜನಗಣತಿಯ ಮುಖಾಂತರ ನಮ್ಮ ಜನಸಂಖ್ಯೆನ ತೋರಿಸೋದ್ರ ಮುಖಾಂತರ ನಮ್ಮ ಜನಸಂಖ್ಯೆಗೆ ನಮ್ಮ ಸಮಾಜ ಬಾಂಧವರು ಸಿಗಬೇಕಾದಂತ ಎಲ್ಲಾ ಅನುಕೂಲತೆಗಳನ್ನು ಇವತ್ತ ಈ ಜಾತಿ ಅಧ್ಯಯನದ ಮುಖಾಂತರ, ಕುಲಶಾಸ್ತ್ರೀಯ ಅಧ್ಯಯನದ ಮುಖಾಂತರ ಏನ್ ನಾವು ಮಾಡಿಕೊಟ್ಟಿದ್ವಿ, ಅದು ಶಿಫಾರಸಾಗಿ ಕೇಂದ್ರದಿಂದ ಅನುಮೋದನೆ ಆತ್ಮ ಅಂದ್ರ ನಮಗ್ ಸಿಗಬೇಕಾದಂತ ನಮ್ಮ ಪೀಳಿಗೆಗೆ, ಭವಿಷ್ಯದಲ್ಲಿ ನಮ್ಮ ಮುಂದಿನ ಮಕ್ಕಳಿಗೆ ಸಿಗಬೇಕಾದಂತ ಎಲ್ಲಾ ಅನುಕೂಲತೆಗಳು ಇವತ್ತ ಸರ್ಕಾರದಿಂದಾಗ್ಲಿ ಸಮಾಜದಿಂದಾಗ್ಲಿ ಸಿಗ್ತಾವಂತಕ್ಕಂಥ ವಿಚಾರ ಇಟ್ಕೊಂಡ ನಾವು ಪೂರ್ವಭಾವಿಯಾಗಿ ಈ ಒಂದು ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಸಹಿತ ನಾವು ಇವತ್ತು ಹೇಳ್ತಾ ಇದೀವಿ. ಕಾರಣ ದಯವಿಟ್ಟು ಎಲ್ಲರೂ ಈ ವಿಚಾರದಲ್ಲಿ ತಾವೆಲ್ಲರೂ ಇವತ್ತು ಸಹಕಾರ ಮಾಡಬೇಕು ಹಾಗೂ ಈ ಜಾತಿ ಗಣತಿಯಲ್ಲಿ ತಮ್ಮ ಜಾತಿ ಉಪ್ಪಾರ ಅಂತ ನಮೂದು ಮಾಡ್ಬೇಕಂತ ಕೇಳ್ಕೊತಾ ಇದೀವಿ.